मलिन मम कर्म। शांतिनाथ हो शांत कर साता साता सा केवल केवल ज्योतिमय क्लांत मिटे सब ध्वांत। सकल ज्ञान से सकल को ज्ञान रहे जगदीश, विकल रहे जड़ देह से विमल नमो नत शीश। ध्यान अग्नि से नष्ट कर प्रथम पाप परिताप, पुंथुनाथ पुरुषार्थ से बने न अपने आप। ऐसे मुझ पर हो कृपा मम मन मुझ में आए, जिस विध पल में लवण है जल में घुल मिल जाए। नाम काम से नहीं रखो नाम काम से काम, ललाम आतम में करूं विराम आठों याम। नाम धरो अर नाम तव अध स्मरु अविराम। अनाम बन शिव धाम में काम बनो कृत काम, अनाम बन शिव धाम में ಕಾಮ ಬನೋ ಕೃತ ಕಾಮ. ಹೀಗೆ ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ರಚನೆ ಮಾಡಿದಂತಹ ಸ್ತುತಿ ಶತಕದ ಈ ಆಯ್ದ ಪದ್ಯಗಳನ್ನು ಲಘು ಸ್ವಯಂಭೂ ಸ್ತೋತ್ರ ಅಂತ ಕರೆದಿದ್ದಾರೆ. ಈ ಸ್ವಯಂಭೂ ಸ್ತೋತ್ರದಲ್ಲಿ ನಾವು ಕಳೆದ ದಿನಗಳಿಂದ ಅರಹನಾಥ ತೀರ್ಥಂಕರರವರೆಗೆ ಸ್ವಲ್ಪ ಚರ್ಚೆಯನ್ನು ಮಾಡಿದ್ದೇವೆ. ಇವತ್ತು ಅರಹನಾಥರ ಬಳಿಕ ಭಗವಾನ್ ಮಲ್ಲಿನಾಥ ಸ್ವಾಮಿಗಳವರ ಜನ್ಮ ಈ ಭಾರತ ಭೂಮಿಯಲ್ಲಿ ಆಗಿತ್ತು. ಅವರ ಭಕ್ತಿಯನ್ನ ಆಚಾರ್ಯ ಮಹಾರಾಜರು ಹೇಗೆ ಮಾಡಿದ್ದಾರೆ ಅನ್ನುವುದನ್ನು ಅವರ ಅಕ್ಷರಗಳಿಂದಲೇ ತಿಳಿಯುವ ಪ್ರಯತ್ನ ಮಾಡೋಣ. ಮೋಹ ಮಲ್ಲಕೋ ಮಾರಕರ್ ಮಲ್ಲಿನಾಥ ಜಿನ ದೇವ, ಅಕ್ಷಯ ಬನ ಕರ್ ಪಾಲಿಯ ಅಕ್ಷಯ ಸುಖ ಸ್ವಯಮೇವ. ಬಾಲ ಬ್ರಹ್ಮಚಾರಿ ವಿಭೋ ಬಾಲ ಸಮಾನ ವಿರಾಗ್, किसी वस्तु से राग ना मम तव पद से राग, किसी वस्तु से राग ना मम तव पद से राग. ಹೀಗೆ ಇಲ್ಲಿ ಹೇಳಿದ್ದಾರೆ. ಮೋಹ ಮಲ್ಲಕೋ ಮಾರಕ ಮಲ್ಲಿನಾಥ ಜಿನ ದೇವ. ಏನನ್ನ ಹೊಡೆದಿದ್ದಾರೆ ಅವರು? ಮೋಹರೂಪಿ ಮಲ್ಲನನ್ನ ಹೊಡೆದಿದ್ದಾರೆ. ಮೋಹಕ್ಕೆ ಮಲ್ಲ ಅಂತ ಕರೆದಿದ್ದಾರೆ. ಮಲ್ಲ ಅಂತಂದ್ರೆ ಜಟ್ಟಿಗಳು, ಪೈಲ್ವಾನರು, ಅತ್ಯಂತ ಶೂರವೀರರು, ನೂರಾರು ಜನ ಬಂದರೂ ಹೊಡೆದು ಹೋಗುವಂತಹ ಯಾರು ಯಾರಿಗೆ ಶಕ್ತಿ ಇರುತ್ತದೆಯೋ ಅಂಥವರನ್ನ ಮಲ್ಲರು ಅಂತ ಕರೀತಾರೆ. ಜಗಮಲ್ಲರು ಅಂತ ಕುಸ್ತಿ ಪೈಲ್ವಾನರಿಗೆ ಕರೀತಾರೆ. ಹಾಗೆ ಇಲ್ಲಿ ಮಲ್ಲಿನಾಥ ಸ್ವಾಮಿಗಳು ಯಾರನ್ನ ಜಯಿಸಿದ್ದಾರೆ ಅಂತಂದ್ರೆ ಮೋಹರೂಪಿ ಮಲ್ಲನನ್ನ ಜಯಿಸಿದ್ದಾರೆ. ನಮ್ಮನ್ನ ಯಾರು ಯಾರು ಕಾಡ್ತಾ ಇದ್ದಾರೆ ಅಂತಂದ್ರೆ ಎಂಟು ಕರ್ಮಗಳು ಕಾಡ್ತಾ ಇವೆ. ನಮ್ಮ ಪ್ರತಿಸ್ಪರ್ಧಿಗಳು ಯಾರು ಅಂತಂದ್ರೆ ನಾವು ಮಾಡುವಂತಹ ಎಂಟು ವಿಧದ ಕರ್ಮಗಳು ನಮ್ಮ ಪ್ರತಿಸ್ಪರ್ಧಿಗಳಾಗಿವೆ. ಜೀವನ ಅಥವಾ ಜೀವನ ಚಕ್ರವೆಂಬ ಆಟದಲ್ಲಿ ಈ ಎಂಟು ಪೈಲ್ವಾನರನ್ನ ನಾವು ಎದುರಿಸಬೇಕಾಗಿದೆ. ಆದರೆ ಮೊದಲಿಗೆ ಯಾರನ್ನ ಎದುರಿಸಬೇಕು ಅನ್ನುವಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಾವು ಇನ್ನೂ ಜಯಶಾಲಿಗಳಾಗಿಲ್ಲ. ಯಾರನ್ನ ಜಯಿಸಬೇಕು ಅಂತಂದ್ರೆ ಮೊದಲಿಗೆ ಮೋಹ ಕರ್ಮವನ್ನ ಜಯಿಸಬೇಕಾಗಿದೆ. ನಮ್ಮ ಮಲ್ಲಿನಾಥ ಸ್ವಾಮಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ ಮೊದಲಿಗೆ ಯಾರನ್ನ ಜಯಿಸಿದ್ದಾರೆ? ಮೋಹರೂಪಿ ಮಲ್ಲನನ್ನ ಜಯಿಸಿದ್ದಾರೆ. ಅಂದ್ರೆ ಅವನನ್ನ ಜಯಿಸಿದ್ವಿ ಅಂತಂದ್ರೆ ಉಳಿದವ್ರು ಯಾರೂ ನಮ್ಮ ಹತ್ತಿರ ಬರುವುದಿಲ್ಲ ಅಂತ. ಅಷ್ಟು ಶಕ್ತಿಶಾಲಿಯಾದ ಯಾವ ಸೇನಾಪತಿಯನ್ನ ಹಿಮ್ಮೆಟ್ಟಿಸಿದಾಗ ಉಳಿದ ಸೈನ್ಯವೆಲ್ಲ ದಿಕ್ಕು ತಪ್ಪಿ ಓಡುವುದೋ, ಹಾಗೆಯೇ ಯಾವ ಸೈನ್ಯದ ಮುಖಂಡರನ್ನ ಮುಖ್ಯಸ್ಥರನ್ನ ಹಿಡಿದು ಬಂಧಿಸಿದಾಗ ಅಥವಾ ಸೋಲಿಸಿದಾಗ ಉಳಿದ ಸೈನ್ಯವೆಲ್ಲ ಶರಣಾಗಿ ಹೋಗುವುದು, ಹಾಗೆಯೇ ನಾವು ನಮ್ಮ ಸಂಸಾರ ಪರಂಪರೆಯಲ್ಲಿ ಮುಕ್ತಾವಸ್ಥೆಯನ್ನ ಪಡಿಬೇಕಾಯಿತು, ಈ ಸಂಸಾರ ಪರಿಭ್ರಮಣೆಯನ್ನ ಜಯಿಸಬೇಕಾಯಿತು ಅಂತಂದ್ರೆ ಮೋಹರೂಪಿ ರಾಜನನ್ನ, ಕರ್ಮಗಳ ರಾಜನನ್ನ ನಾವು ಜಯಿಸಬೇಕಾಗ್ತದೆ. ಅದಕ್ಕೆ ಏನ್ ಮಾಡಬೇಕಾಗ್ತದೆ ಅನ್ನುವಂಥ ಕ್ರಮಗಳನ್ನ ಬಹಳ ವಿಸ್ತಾರವಾಗಿ ಆ ಆಗಮಗಳಲ್ಲಿ ಚರ್ಚೆ ಮಾಡಿದ್ದಾರೆ. ಮೊದಲಿಗೆ ನಾವು ಮೋಹವನ್ನ ಜಯಿಸಬೇಕು ಅಂತಂದ್ರೆ ಮೊಟ್ಟ ಮೊದಲು ಏನ್ ಮಾಡಬೇಕು ಅಂತಂದ್ರೆ ಮಲ್ಲಿನಾಥ ತೀರ್ಥಂಕರರು ಏನ್ ಮಾಡಿದ್ರು, ಎಲ್ಲಿಂದ ಅವರದ್ದು ಜೀವನ ಪ್ರಾರಂಭ ಆಯಿತು ಮೋಹವನ್ನ ಜಯಿಸ್ಲಿಕ್ಕೆ ಅಂತಂದ್ರೆ, ಯಾವಾಗ ಅವರು ತಮ್ಮ ಹಿಂದಿನ ಭವಗಳಲ್ಲಿ ಪುರುಷಾರ್ಥದಿಂದ, ಭಾವಗಳ ನಿರ್ಮಲತೆಯಿಂದ ಮೊದಲಿಗೆ ಯಾವ ಮೋಹವನ್ನ ಜಯಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು? ದರ್ಶನ ಮೋಹವನ್ನ ಜಯಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅರ್ಥ ಆಯ್ತಾ? ಜಯಿಸುವ ಕ್ರಿಯೆ ಎಲ್ಲಿಂದ ಪ್ರಾರಂಭ ಆಗ್ತಾ ಇದೆ ಅಂತಂದ್ರೆ ನಾಲ್ಕನೇ ಗುಣಸ್ಥಾನದಿಂದ ಜಯಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ನಾಲ್ಕನೇ ಗುಣಸ್ಥಾನದಲ್ಲಿ ಏನೇನ್ ಯಾ ಎಂತಹ ಮೋಹಗಳಿರ್ತವೆ? ಎಲ್ಲಾ ಮೋಹಗಳು ಇರ್ತವೆ. ಆದಾಗ್ಯೂ ಮಿಥ್ಯಾತ್ವ, ಸಮ್ಯಕ್ ಮಿಥ್ಯಾತ್ವ, ಸಮ್ಯಕ್ ಪ್ರಕೃತಿ ಈ ಮೂರುಗಳನ್ನ ಜಯಿಸಬೇಕಾಗ್ತದೆ. ಅಥವಾ ಮಿಥ್ಯಾತ್ವ ಅನ್ನುವಂಥದ್ದನ್ನ ಜಯಿಸಿದಾಗ ನಾವು ನಾಲ್ಕನೇ ಗುಣಸ್ಥಾನಕ್ಕೆ ಬರ್ತೇವೆ, ಅಂದ್ರೆ ಸಮ್ಯಕ್ ದೃಷ್ಟಿಗಳಾಗ್ತವೆ. ಸಮ್ಯಕ್ ದೃಷ್ಟಿಗಳಾದ್ವಿ ಅಂತಂದ್ರೆ ಎಷ್ಟನ್ನ ಜಯಿಸಿದಂಗಾಯ್ತು? ಬಲಿಷ್ಠವಾದ ಮೋಹದ ಮೇಲಿನ ಪರದೆಯನ್ನ ತೆಗೆದು ಹಾಕಿದಂಗಾಯ್ತು. ಅಂತಂದ್ರೆ ಎಷ್ಟು ನಾವು ಇಪ್ಪತ್ತೆಂಟು ಚಾದರಗಳನ್ನು ಹೊಚ್ಕೊಂಡು ಮಲಗಿದ್ದೇವೆ ಅಂತ ತಿಳ್ಕೊಳ್ಳಿ. ಅರ್ಥ ಆಯ್ತಾ? ಇಪ್ಪತ್ತೆಂಟು ಚಾದರಗಳಲ್ಲಿ ಇಪ್ಪತ್ತೈದು ಚಾದರಗಳು ಒಂದು ಲೆವೆಲ್ ಅಲ್ಲಿ ದಪ್ಪ ಇವೆ. ಮೂರು ಚಾದರಗಳು ಎಷ್ಟು ದಪ್ಪಿದಾವು ಅಂತಂದ್ರೆ ಆ ಇಪ್ಪತ್ತೆಂಟರ ಬರಾಬರಿ ಮೂರು ಚಾದರ ದಪ್ಪಿದಾವೆ. ಆ ಮೂರು ಚಾದರನ್ನ ಅಂದ್ರೆ ಈ ಕರ್ಮಗಳಂದ್ರೆ ಏನು, ಈ ಆವರಣಗಳನ್ನ ತೆಗಿತಾ ತೆಗಿತಾ ಹೋಗ್ಬೇಕು. ಎಷ್ಟು ಅವುಗಳ ಆವರಣ ತೆಳುವಾಗ್ತಾ ಹೋಗ್ತದೆ ಅಷ್ಟು ನಮ್ಮಲ್ಲಿ ಜ್ಞಾನ ಚಾರಿತ್ರ ಎಲ್ಲ ವಿಶುದ್ಧಿ ಆಗ್ತಾ ಹೋಗ್ತದೆ. ಹಾಗಾಗಿ ಮೊದಲನೆಯ ಮಿಥ್ಯಾತ್ವವನ್ನ ತೆಗಿತಾ ಇದ್ದೇವೆ ಅಂತಂದ್ರೆ ಅದು ಒಂದೇ ಹೋಗುವುದಿಲ್ಲ, ಅದ್ರ ಜೊತೆ ಸಮ್ಯಕ್ ಮಿಥ್ಯಾತ್ವನೂ ಹೋಗ್ತದೆ. ಪೂರ್ಣ ನಷ್ಟ ಮಾಡಿದ್ವಿ ಅಂತಂದ್ರೆ ಸಮ್ಯಕ್ ಪ್ರಕೃತಿನೂ ಹೋಗ್ತದೆ. ಬಹಳ ಬಲಿಷ್ಠವಾದಂತಹ ಮೂರು ದೊಡ್ಡ ಚಾದರಗಳನ್ನ ತೆಗೆದು ಬಿಟ್ರೆ ಉಳಿದವುಗಳನ್ನ ತೆಗೆಯಲಿಕ್ಕೆ ಬಹಳ ಸಮಯ ಹಿಡಿಯುವುದಿಲ್ಲ. ಅರ್ಧ ಪುದ್ಗಲ ಪರಾವರ್ತನ ಕಾಲದಲ್ಲಿ ಆ ಉಳಿದಂತಹ ಇಪ್ಪತ್ತೈದು ಚಾದರಗಳನ್ನ ತೆಗಿಬೇಕಾ ತೆಗೆದು ಬಿಡ್ತೇವೆ. ಅಂದ್ರೆ ಮೂರು ಚಾದರಗಳನ್ನ ತೆಗೆಯಲಿಕ್ಕಾಗಲಾರದ ಕಾರಣದಿಂದ ಅನಾದಿ ಕಾಲದಿಂದ ಇಲ್ಲಿವರೆಗೆ ತಿರುಗ್ತಾ ತಿರುಗ್ತಾ ಬಂದಿದ್ದೇವೆ. ಹಾಗಾಗಿ ಮೋಹ ಮಲ್ಲಕು ಸಮ್ಯಕ್ ದರ್ಶನ ಅಂದ್ರೆ ವಿಶುದ್ಧವಾದ ಆತ್ಮಶ್ರದ್ಧಾನ ದೇವಶಾಸ್ತ್ರ ಗುರುಗಳಲ್ಲಿ ವಿಶ್ವಾಸವನ್ನ ಮಾಡುವ ಮಾತ್ರದಿಂದ ಬಲಿಷ್ಠವಾದ ದೊಡ್ಡ ರೂಪದ ಸ್ಥೂಲ ಮೋಹ ನಮ್ಮನ್ನ ಬಿಟ್ಟು ಹೋಗ್ತದೆ. ಆವಾಗ ಜಯಿಸ್ಲಿಕ್ಕಿರುವಂಥದ್ದು ಯಾವುದು ಅಂತಂದ್ರೆ ಚಾರಿತ್ರ ಮೋಹವನ್ನ ಜಯಿಸುವ ಕ್ರಿಯೆ ಪ್ರಾರಂಭ ಆಗ್ತದೆ. ಎಲ್ಲಿಂದ? ಐದನೇ ಗುಣಸ್ಥಾನದಿಂದ ಚಾರಿತ್ರ ಮೋಹದ ಮೇಲೆ ವಿಜಯವನ್ನ ಸಾಧಿಸ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸ್ವಲ್ಪ ಸ್ವಲ್ಪ ಚಾರಿತ್ರ ಬರ್ತಾ ಇದೆ ಅಂತಂದ್ರೆ, ಈಗ ಸಮ್ಯಕ್ ದರ್ಶನ ಬಂದಿದೆ ಅಂತಂದ್ರೆ ಅನಂತಾನುಬಂಧಿನೂ ಬಿಟ್ಟು ಹೋಗಿದೆ. ಅಂದ್ರೆ ಆ ಇಪ್ಪತ್ತೈದರಲ್ಲಿ ಮತ್ತೆ ನಾಲ್ಕು ತೆಳುವಾಯ್ತು ಅಲ್ಲಿಗೆ. ಸಮ್ಯಕ್ ದರ್ಶನದ ಮೂರು ದೊಡ್ಡ ಚಾದರಗಳನ್ನ ತೆಗೆಯುವಾಗ ಮೂರು ತೆಳುವಾದ ಚಾದರಗಳು ಕೂಡ ಬಿಟ್ಟು ಹೋಗಿವೆ. ಅರ್ಥ ಆಯ್ತಾ? ಇನ್ನು ಇಪ್ಪತ್ತೊಂದು ಉಳಿದಿವೆ. ಇಪ್ಪತ್ತೊಂದು ಇವರೆಲ್ಲ ಮೋಹನೀಯ ಕರ್ಮಗಳೇ ಇದ್ದಾವೆ. ಯ ಮಲ್ಲ ಅಂತ ಯಾಕೆ ಕರ್ತಿದ್ದಾರೆ ಅಂದ್ರೆ ಇವುಗಳ ಇಪ್ಪತ್ತೆಂಟು ಜನ ಹೋಗಲಾರದ ಹೊರತು ನಮ್ಮಲ್ಲಿ ಕೇವಲ ಜ್ಞಾನ ಬರುವುದಿಲ್ಲ, ನಾವು ಸಂಸಾರ ವಿಜಯಿಗಳು ಆಗುವುದಿಲ್ಲ. ಇಪ್ಪತ್ತೆಂಟು ಮೋಹನೀಯ ಕರ್ಮಗಳು ಹೋಗಬೇಕು ಅಂತಂದ್ರೆ ನಾವು ಹತ್ತನೆಯ ಗುಣಸ್ಥಾನವನ್ನ ಪಾರು ಮಾಡಬೇಕು. ಅವರನ್ನ ಮೋಹಮಲ್ಲ ವಿಜಯಿಗಳು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ಮೋಹ ಮಲ್ಲ ಕೋ ಮಾರ್ಕರ್ ಅಂತಂದ್ರೆ ಐದನೇ ಗುಣಸ್ಥಾನದಲ್ಲಿ ಅಪ್ರತ್ಯಾಖ್ಯಾನಾವರಣವನ್ನ ಹೊಡಿತೇವೆ, ಆವಾಗ ಒಂದು ಗುಣಸ್ಥಾನ ಮೇಲೆ ಹೋಗ್ತೇವೆ. ಆರು ಏಳರಲ್ಲಿ ಹೋಗ್ಬೇಕು ಅಂತಂದ್ರೆ ಪ್ರತ್ಯಾಖ್ಯಾನಾವರಣ ಮೋಹವನ್ನ ಹೊಡಿತೇವೆ, ಅದ್ರದ್ದು ಇನ್ನಷ್ಟು ತಿಳುವಾಯಿತು. ಎಷ್ಟು ಉಳಿತವೆ ಅಲ್ಲಿಗೆ? ಹದಿಮೂರು ಉಳಿತವೆ. ಹ್ಮ್ ಇಪ್ಪತ್ತೊಂದರಲ್ಲಿ ನಾಲ್ಕು ಹೋದ್ರೆ ಅಪ್ರತ್ಯಾಖ್ಯಾನ ಹೋದ್ರೆ ಹದಿನೇಳು ಉಳಿತು. ಹದಿನೇಳರಲ್ಲಿ ನಾಲ್ಕು ಪ್ರತ್ಯಾಖ್ಯಾನ ಹೋದ್ರೆ ಹದಿಮೂರು ಉಳಿತು. ಇನ್ನು ಎಷ್ಟು ಉಳಿತು ಅಂತಂದ್ರೆ ಮುನಿಗಳಾದ ಮೇಲೆ ಆರು ಏಳು ಗುಣಸ್ಥಾನದಲ್ಲಿ ಹದಿಮೂರು ಕಷಾಯಗಳು ಉಳಿದಿವೆ. ಒಂಬತ್ತು ನೋ ಕಷಾಯಗಳು, ನಾಲ್ಕು ಸಂಜ್ವಲನದ ಕ್ರೋಧ ಮಾನ ಮಾಯಾ ಲೋಭಗಳು. ಈ ಕಷಾಯಗಳನ್ನು ಹೋಗಿಸ್ಬೇಕು ಅಂತಂದ್ರೆ ಎಷ್ಟು ದೊಡ್ಡ ಪ್ರಯತ್ನ ಇದೆ ಗೊತ್ತಾ?
ಮೇಲಿನ ದೊಡ್ಡ ದೊಡ್ಡ ಪೈಲ್ವಾನ್ರನ್ನ ಹೊಡೆದು ಹೋಗಿಸ್ಲಿಕ್ಕೆ ಒಂದೊಂದು ಸ್ಟೆಪ್ ಮೇಲೆ ಬಂದ್ಬಿಟ್ವಿ. ಈ ಹದಿಮೂರನ್ನ ಹೋಗಿಸ್ಬೇಕು ಅಂತಂದ್ರೆ ನಮಗೆ ಐದು ಗುಣಸ್ಥಾನ ಮೇಲೆ ಹೋಗ್ಬೇಕಾಗ್ತದೆ. ಅರ್ಥ ಆಯ್ತಾ? ಐದು ಗುಣಸ್ಥಾನ ಮೇಲೆ ಹೋಗುವವರೆಗೆ ಇವುಗಳ ಉದಯ ನಮ್ಮಲ್ಲಿ ಇದ್ದೇ ಇರ್ತದೆ. ಅಂದ್ರೆ ನಮ್ಮಲ್ಲಿ ಸಂಜ್ವಲನ ಕ್ರೋಧ ಇರ್ತದೆ, ಸಿಟ್ಟು ಬರ್ಲಿಕ್ಕತ್ತದೆ. ಅಂದ್ರೆ ಸಂಜ್ವಲನ ಕ್ರೋಧ ಉದಯ ಬರ್ತಾ ಇದೆ ಅಂತಂದ್ರೆ ನಾವು ಮುನಿ ಪದದಿಂದ ಕೆಳಗೆ ಹೋದ್ವಿ ಅಂತಲ್ಲ ಅರ್ಥ. ಆರನೇ ಏಳನೇ ಗುಣಸ್ಥಾನದಿಂದ ಹತ್ತನೇ ಗುಣಸ್ಥಾನದವರೆಗೆ ಸಂಜ್ವಲನದ ಕಷಾಯಗಳ ಲೋಭ ಅಂತೂ ಹತ್ತನೇ ಕಷಾಯದವರೆಗೆ ಇದೆ, ಹತ್ತನೇ ಗುಣಸ್ಥಾನದವರೆಗೆ. ಅರ್ಥ ಆಯ್ತಾ? ಸಂಜ್ವಲನದ ಕ್ರೋಧ ಬರ್ತಾ ಇದೆ, ಸಂಜ್ವಲನದ ನಾನು ನಾನು ಹೀಗೆ ಮಾಡಿದೆನು ಅನ್ನುವಂಥ ವಿಚಾರಗಳು ಬರ್ತವೆ. ಮಾಯಾಚಾರ ಇದೆ, ಅಂದ್ರೆ ಶರೀರದ ವೇದನೆಗಳಾಗ್ತಿರ್ತವೆ, ಅದು ಆಗ್ತಿರ್ತದೆ, ಇದಕ್ಕೆ ಇಂಥದ್ದು ಮದ್ದು ಕೊಟ್ಟರೆ ಒಳ್ಳೆಯದು ಅಂತ ಅನ್ನಿಸ್ತಿರ್ತದೆ. ಇದೆಲ್ಲ ಸರ ಮನ ವಚನ ಕಾಯದ ಪ್ರವೃತ್ತಿಯಲ್ಲಿ ಆಗುವಂಥ ಬದಲಾವಣೆಗಳನ್ನು ತೋರಿಸ್ತದೆ. ಆಮೇಲೆ ಸಂಜ್ವಲನದ ಲೋಭ ಇದೆ, ಹಾಸ್ಯ ಇದೆ. ಹಾಸ್ಯ ಇದೆ ಅಲ್ಲ, ಏನಾದರೂ ಮಾತುಗಳನ್ನು ಹೇಳಿ ನಗ್ತಾರಲ್ಲ, ಇದು ಸಂಜ್ವಲನದ ಉದಯ ಇದೆ. ಅಲ್ಲಿ ಮುನಿ ಪದಕ್ಕೂ ಅದಕ್ಕೂ ಏನೂ ಧಕ್ಕೆ ಆಗುವುದಿಲ್ಲ. ಹಾಸ್ಯ, ರತಿ, ಅನುರಾಗ ಇದೆ ಶಾಸ್ತ್ರಗಳ ಮೇಲೆ, ಗುರುಗಳ ಮೇಲೆ, ಆಮೇಲೆ ಭಕ್ತರ ಮೇಲೆ, ಎಲ್ಲರದು ಕಲ್ಯಾಣ ಆಗುವಂಥ ವಾತ್ಸಲ್ಯ ಭಾವ ಇದೆ. ಧರ್ಮದ ಮೇಲೆ ಪ್ರೀತಿ ಭಾವ ಇದೆ, ಅಂದ್ರೆ ಹಾಸ್ಯ ರತಿ ಇದೆ. ಅರತಿ ಇದೆ, ಗುರುಗಳ ವಿಯೋಗ ಆದಾಗ ಬೇರೆ ದುಃಖ ಆಗ್ತದೆ, ಅಥವಾ ಧರ್ಮಾತ್ಮರ ವಿಯೋಗ ಆದಾಗ ಅರತಿ ಭಾವ ಉಂಟಾಗ್ತದೆ, ಅಥವಾ ಯಾವುದಾದ್ರೂ ಅನಿಷ್ಟ ಸಂಯೋಗ ಆದಾಗ ಅರತಿ ಭಾವ ಆಗ್ತದೆ. ಹಾಸ್ಯ, ರತಿ, ಅರತಿ, ಶೋಕ, ಗುರುಗಳ ವಿಯೋಗ ಆದಾಗ ಶೋಕ ಆಗ್ತದೆ, ಅಥವಾ ಅತ್ಯಂತ ಆಯತನಗಳಿಂದ ದೂರ ಉಳಿದಾಗ ಶೋಕ ಆಗ್ತದೆ. ಆಮೇಲೆ ಶೋಕ ಭಯ ಆಗ್ತದೆ, ಎಲ್ಲಿ ರತ್ನತ್ರಯಗಳು ನನ್ನಿಂದ ವಿಚಲಿತ ಆದಾವು, ಅಥವಾ ಭಯಂಕರ ವನ್ಯ ಮೃಗಗಳಿಗೆ ಹೆದರಿ ನಾನು, ಅಥವಾ ಭಯಂಕರ ಪೀಡೆಗಳಾದಾಗ ಭಯಭೀತನಾಗಿ ಏನಾದರೂ ಇದರಲ್ಲಿ ನಾನು ದೋಷವನ್ನು ಹಚ್ಚಿಕೊಂಡ್ರೆ ಹೇಗೆ, ಅಥವಾ ರತ್ನತ್ರಯಗಳನ್ನು ಉಳಿಸಿಕೊಳ್ಳಲಿಕ್ಕೆ ನಾನು ಏನು ಉಪಾಯಗಳನ್ನು ಮಾಡಬೇಕು ಅನ್ನುವಂಥ ವಿಚಲಿತ ಆದಾಗ ಸ್ವಲ್ಪ ಸ್ವಲ್ಪ ರತ್ನತ್ರಯದ ಅನುರಾಗದಿಂದ ಭಯ ಉತ್ಪನ್ನ ಆಗ್ತದೆ. ಆಮೇಲೆ ಶೋಕ, ಭಯ, ಜಿಗುಪ್ಸ, ಕೆಲವೊಮ್ಮೆ ಶರೀರದ ಗ್ಲಾನಿಯನ್ನ ನೋಡಿನೇ ಜಿಗುಪ್ಸೆ ಆಗ್ತಿರ್ತದೆ. ಅಂಥ ಎಲ್ಲ ವಿಚಿತ್ರಗಳು ಕೂಡ ಸಂಜ್ವಲನದ ಕಷಾಯದಲ್ಲಿ ಇದೆ. ಅವಿನ್ನೂ ಕೂಡ ಹದಿಮೂರು ಉದಯದಲ್ಲಿವೆ. ಎಂಟರಲ್ಲಿ ಸ್ವಲ್ಪ ಹೋಗ್ತವೆ, ಒಂಬತ್ತರಲ್ಲಿ ಸ್ವಲ್ಪ ಹೋಗ್ತವೆ, ಹತ್ತರಲ್ಲಿ ಕಂಪ್ಲೀಟ್ ಹೋಗಿಬಿಡ್ತವೆ. ಅರ್ಥ ಆಯ್ತಾ? ಹೀಗೆ ಈ ಹದಿಮೂರು ಕಷಾಯಗಳು ಕ್ರಮೇಣ ಎಂಟು, ಒಂಬತ್ತು, ಹತ್ತರವರೆಗೆ ಕಡಿಮೆ ಆಗ್ತಾ ಹೋಗಿ ಸಂಪೂರ್ಣ ನಷ್ಟ ಆಗಿಬಿಡ್ತವೆ. ಆವಾಗ ಯಾರು ಕ್ಷಪಕ ಶ್ರೇಣಿಯನ್ನು ಏರಿ ಏರಿರ್ತಾರಲ್ಲ, ತೀರ್ಥಂಕರ ಭಗವಂತರಂತೂ ಕೇವಲ ಜ್ಞಾನಿಗಳಾಗವರಿರ್ತಾರೆ. ಕ್ಷಪಕ ಶ್ರೇಣಿಯನ್ನ ಮುಗಿಸಿದ ಮುಗಿಸುವಂತಹ ಹಂತದಲ್ಲಿ ಕೊನೆಯ ಹಂತ ಮೋಹ ನಷ್ಟ ಆದ ತಕ್ಷಣ ಕ್ಷೀಣ ಮೋಹ ಗುಣಸ್ಥಾನವನ್ನು ಪಡಿತಾರೆ. ಅಂದ್ರೆ ಹನ್ನೆರಡನೇ ಗುಣಸ್ಥಾನದವರನ್ನು ಏನಂತ ಕರಿಬಹುದು? ಮೋಹ ಮಲ್ಲ ಮಾರಕು ಅಂದ್ರೆ ಮೋಹ ಮಲ್ಲನನ್ನ ಜಯಿಸಿದವರು ಅಂತ ಕರಿಬಹುದು. ಅಂತರ್ಮುಹೂರ್ತದವರೆಗೆ ಹೇಳುವುದಾಯಿತು ಅಂತಂದ್ರೆ ಹನ್ನೊಂದನೇ ಗುಣಸ್ಥಾನದವರನ್ನು ಮೋಹ ಮಲ್ಲನನ್ನ ಜಯಿಸಿದಂಥವರು ಮೋಹ ಮಲ್ಲ ವಿಜಯಿಗಳು ಅಂತ ಕರಿಬಹುದು. ಹಾಗಾಗಿ ಆ ಹನ್ನೆರಡನೇ ಗುಣಸ್ಥಾನದ ಅಂತರ್ಮುಹೂರ್ತದ ಎರಡನೇ ಶುಕ್ಲ ಧ್ಯಾನದಿಂದ ಬಲದಿಂದ ಜ್ಞಾನಾವರಣ, ದರ್ಶನಾವರಣ, ಅಂತರಾಯ ಈ ಮೂರೂ ಕರ್ಮಗಳು ಅಂತರ್ಮುಹೂರ್ತದಲ್ಲಿ ನಷ್ಟ ಆಗಿ ಕೇವಲ ಜ್ಞಾನಿಗಳಾಗ್ತಾರೆ. ಅರ್ಥ ಆಯ್ತು? ಇದರ್ಥ ಆಯ್ತು. ಮೋಹ ಮಲ್ಲಕೋ ಮಾರ್ಕರ್ ಅಂದ್ರೆ ಮೋಹನೀಯ ಕರ್ಮ ಅನ್ನುವಂಥ ಜಗಜ್ಜಟ್ಟಿಯನ್ನ, ಜಗಜ್ಜಟ್ಟಿ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಜಗತ್ತಿನ ಎಲ್ಲಾ ಜೀವಿಗಳನ್ನ ಅದು ವಶ ಮಾಡ್ತಾ ಇದೆ. ಹಾಗಾಗಿ ಹೇಗೆ ಎಲ್ಲಾ ಪೈಲ್ವಾನರನ್ನ ಜಯಿಸಿದವನನ್ನ ಜಗಜ್ಜಟ್ಟಿ ಅಂತ ಕರೀತಾರೆ, ಹಾಗೆ ಮೋಹನೀಯ ಕರ್ಮ ಎಲ್ಲಾ ಜೀವಿಗಳನ್ನು ತನ್ನ ವಶಕ್ಕೆ ಪಡಿತಾ ಇದೆ ಅಂತಂದ್ರೆ ಇದಕ್ಕೂ ಕೂಡ ಜಗಜ್ಜಟ್ಟಿ ಅನ್ಬಹುದು. ಹಾಗಾಗಿ ಮಲ್ಲಿನಾಥ ಪ್ರಭುಗಳೇ, ಈ ಮಲ್ಲನನ್ನ ಜಯಿಸಿ, ಈ ಪೈಲ್ವಾನನನ್ನ ಜಯಿಸಿ ನೀವೇನಾಗಿದ್ದೀರಿ? ಮಲ್ಲಿನಾಥ ಜಿನ ದೇವರಾಗಿದ್ದೀರಿ. ಮಲ್ಲಿನಾಥ ಅಂದ್ರೆ ಮಲ್ಲರುಗಳ ಮಲ್ಲ, ಅರ್ಥ ಆಯ್ತಾ? ಪೈಲ್ವಾನರುಗಳ ಪೈಲ್ವಾನ ಯಾರಾಗಿದ್ದೀರಿ ನೀವು? ಮಲ್ಲರ ನಾಥ ಮಲ್ಲಿನಾಥರಾಗಿದ್ದೀರಿ. ಮತ್ತೇನಾಗಿದ್ದೀರಿ? ಜಿನದೇವರಾಗಿದ್ದೀರಿ, ಜಿನೇಂದ್ರ ದೇವರಾಗಿದ್ದೀರಿ. ಯಾಕೆ ಜಿನೇಂದ್ರ ದೇವರಾಗಿದ್ದೀರಿ ಅಂತಂದ್ರೆ ಮೋಹನೀಯವನ್ನ ಜಯಿಸಿದ ಮೇಲೆ ನಿಮ್ಮಲ್ಲಿ ಕೇವಲ ಜ್ಞಾನ ಅಂದ್ರೆ ಅನಂತ ಚತುಷ್ಟಯಗಳ ಪ್ರಾಪ್ತಿಯಾಗಿರುವುದರಿಂದ ನೀವು ಮಲ್ಲಿನಾಥ ಜಿನೇಂದ್ರ ದೇವರಾಗಿದ್ದೀರಿ ಅಂತ ಹೇಳಿದ್ದಾರೆ. ಮತ್ತದನ್ನ ನೀವು ಹೇಗೆ ಸಾಧಿಸಿದ್ದೀರಿ? ಅಕ್ಷಯ ಬನಕರ್ ಪಾಲಿಯ ಅಕ್ಷಯ ಸುಖ ಸ್ವಯಮೇವ.
ಅಕ್ಷಯ ಸುಖ ಸ್ವಯಂ.
ಈ ಸುಖವನ್ನು ನೀವು ಸ್ವಯಂ ನಿಮ್ಮ ಪುರುಷಾರ್ಥದಿಂದ ಪಡ್ಕೊಂಡಿದ್ದೀರಿ, ಇದರಲ್ಲಿ ಬೇರೆಯವರದ್ದೇನೂ ಹಸ್ತಕ್ಷೇಪ ಇಲ್ಲ. ಅಂದ್ರೆ ಅಕ್ಷಯ ಬನಕರ ಎಂದೂ ಕ್ಷಯ, ಕ್ಷಯ ಅಂತಂದ್ರೆ ಏನು? ನಷ್ಟ ಆಗೋದು. ಅಕ್ಷಯ ಅಂತಂದ್ರೆ ಎಂದೂ ನಷ್ಟ ಆಗದಿರುವಂತಹ ಯಾವ ನಿಮ್ಮ ಶುದ್ಧ ತತ್ವವಿದೆಯೋ ಆ ತತ್ವದಲ್ಲಿ ನೀವು ಸ್ವಯಂ ಪರಿಣಮನ ಮಾಡಿ, ಅಂದ್ರೆ ಸ್ವಯಂ ಶುದ್ಧತ್ವದಲ್ಲಿ ಮುಳುಗಿ, ಅಂದ್ರೆ ಅಕ್ಷಯ ಬನಕರ್ ಪಾಲಿಯ ಪಡೆದಿರಿ. ಏನನ್ನ ಪಡೆದಿರಿ? ಅಕ್ಷಯ ಸುಖ ಸ್ವಯಮೇವ. ಅಂದ್ರೆ ನಷ್ಟವಾದ ಪದಾರ್ಥದಲ್ಲಿ ವಿಶ್ವಾಸವನ್ನು ಮಾಡಿದಂಥ ನೀವು ನಷ್ಟವಾಗಲಾರದ ಪದಾರ್ಥವನ್ನ ಶುದ್ಧ ಅನುಭೂತಿಯನ್ನ ಮಾಡಿಕೊಳ್ಳುತ್ತಿರುವಂಥ ನೀವು ಅಂತಹ ಅಕ್ಷಯವಾದ ಇರುವಿಕೆಯಲ್ಲಿ ಒಂದಾಗಿ ಒಂದಾಗಿ ಶುಕ್ಲ ಧ್ಯಾನದ ಶ್ರೇಣಿಯ ಆಧಾರದಿಂದ ನೀವು ಶುಕ್ಲ ಧ್ಯಾನಾಗ್ನಿಯಿಂದ ಕರ್ಮಗಳನ್ನೆಲ್ಲ ನಷ್ಟ ಮಾಡಿರುವುದರಿಂದ ಅಕ್ಷಯ ಸುಖ ಎಂದೂ ನಷ್ಟವಾಗಲಾರದಂತಹ ಸುಖ ನಿಮಗೆ ಸ್ವಯಂ ಪ್ರಾಪ್ತವಾಗಿ ಹೋಗಿದೆ. ನಿಮ್ಮ ಪುರುಷಾರ್ಥಕ್ಕೆ ಅದು ಶರಣು ಹೋಗಿಬಿಟ್ಟಿದೆ ಅನ್ನುವಂಥ ಭಾವವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಏನಾದ್ರ ಅರ್ಥ? ನಾವು ನಮ್ಮ ಕಲ್ಯಾಣವನ್ನ ಮಾಡ್ಕೊಳ್ತಾ ಇದ್ದೇವೆ ಅಂತಂದ್ರೆ ಇನ್ನೊಬ್ಬರಿಂದ ನಾವು ನಮ್ಮ ಕಲ್ಯಾಣವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಸಿದ್ಧ ಆಗ್ತದೆ.
ಹಾಗಾದ್ರೆ ಇದೆಲ್ಲ ಉಪದೇಶ, ಗುರುಗಳು, ಶಾಸ್ತ್ರಗಳು ಇದೆಲ್ಲ ಯಾಕೆ ಪ್ರಶ್ನೆ ಬರ್ತದೆ. ಯಾರೂ ನಮಗೇನೂ ಮಾಡೋರಿಲ್ಲ ಅಂತಂದ್ಮೇಲೆ ಈ ಗುರುಗಳ ವ್ಯವಸ್ಥೆ ಯಾಕೆ, ಜಿನಾಲಯಗಳ ವ್ಯವಸ್ಥೆ ಯಾಕೆ, ಶಾಸ್ತ್ರಗಳ ವ್ಯವಸ್ಥೆ ಯಾಕೆ ಬೇಕು ಬರ್ತದಲ್ಲ? ಯಾಕೆ ಬೇಕು? ಯಾಕೆ ಬೇಕು ಅಂತಂದ್ರೆ ಸಿದ್ಧಾಂತ, ಸ್ವತಂತ್ರತೆಯ ಸಿದ್ಧಾಂತ ಹೇಗಿದೆ ಗೊತ್ತಾ? ಸರ್ವದ್ರವ್ಯಗಳು ಸ್ವತಂತ್ರ. ಹೇಗೆ ಸ್ವತಂತ್ರ? ಜೀವದ್ರವ್ಯ ಪುದ್ಗಲ ದ್ರವ್ಯವಾಗುವುದಿಲ್ಲ, ಪುದ್ಗಲ ದ್ರವ್ಯ ಧರ್ಮವಾಗುವುದಿಲ್ಲ, ಜೀವವಾಗುವುದಿಲ್ಲ, ಉಳಿದ ಯಾವ ದ್ರವ್ಯವೂ ಆಗುವುದಿಲ್ಲ. ಅಂದ್ರೆ ಒಂದು ಇನ್ನೊಂದಾಗುವುದಿಲ್ಲ, ಇದು ಸ್ವತಂತ್ರ. ಆದ್ರೆ ಒಂದು ಇನ್ನೊಂದರ ಅವಲಂಬನೆ ಇಲ್ಲದೆ ಇರುವುದೇ ಇಲ್ಲ. ಅರ್ಥ ಆಯ್ತಾ? ಜೀವದ್ರವ್ಯ ಆಕಾಶದ ಅವಕಾಶವಿಲ್ಲದೆ ಎಲ್ಲಿ ಇರುವುದು? ಜೀವದ್ರವ್ಯ ಅಥವಾ ಪುದ್ಗಲ ದ್ರವ್ಯ ಗಮನ ಹೇತುತ್ವ ಗುಣವಿಲ್ಲದ ಧರ್ಮದ್ರವ್ಯ ಇಲ್ಲದಿರೆ ಎಲ್ಲಿ ಗಮನ ಮಾಡಲಿಕ್ಕೆ ಆಗ್ತಿತ್ತು? ಅಥವಾ ಶುದ್ಧತ್ವವನ್ನ ಸಾಧಿಸಿದ ಸಿದ್ಧ ಭಗವಂತರು ಸರ್ವ ಸ್ವತಂತ್ರರು, ಲೋಕದ ಸೀಮೆಯನ್ನ ದಾಟಿ ಯಾಕೆ ಹೋಗಲಿಲ್ಲ? ಹೊರಗಡೆ ಅನಂತ ಆಕಾಶ ಇದೆ, ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಹೋಗಲಿಲ್ಲ. ಯಾಕೆ ಅಂತಂದ್ರೆ ಆರೂ ದ್ರವ್ಯಗಳು ಸರ್ವ ಸ್ವತಂತ್ರ ಹಾಗೂ ಒಂದಕ್ಕೊಂದು ಉದಾಸೀನ ಕಾರಣಗಳಾಗಿವೆ. ಅರ್ಥ ಆಯ್ತಾ? ಒಂದಕ್ಕೊಂದು ಉದಾಸೀನ ಸಹಕಾರಿ ಕಾರಣಗಳಾಗಿವೆ, ಆದರೆ ಸರ್ವ ಸ್ವತಂತ್ರವಿವೆ. ಇದೇ ಸಿದ್ಧಾಂತ, ಸ್ವತಂತ್ರತೆಯ ಸಿದ್ಧಾಂತ ಇದೆ. ಹಾಗಾಗಿ ಕಾಲದ್ರವ್ಯದ ಕೆಲಸ ಏನಾಗ್ತಿದೆ ಅಂತಂದ್ರೆ ಎಲ್ಲಾ ದ್ರವ್ಯಗಳಲ್ಲೂ ಪರಿಣಾಮನ ಮಾಡ್ತಾ ಇದೆ. ಸ್ವತಃ ಅದು ಯಾವುದನ್ನು ಪರಿಣಾಮನ ಮಾಡಿಸ್ತಾ ಇಲ್ಲ, ಅಷ್ಟು ಸ್ವತಂತ್ರ ಇದೆ. ಆದ್ರೆ ಎಲ್ಲವುಗಳ ಪರಿಣಾಮನಕ್ಕೆ ಅದು ಕಾರಣ ಆಗ್ತಾ ಇದೆ. ಹಾಗಾಗಿ ಸರ್ವ ಸ್ವತಂತ್ರೆಯ ಸಿದ್ಧಾಂತ ಹೀಗಿರುವಾಗಲೂ ಹೇ ಮಲ್ಲಿನಾಥ ಪ್ರಭುಗಳೇ, ನೀವಂತೂ ಈ ಸಿದ್ಧಾಂತದ ಅನುಸಾರ ಸ್ವಯಂ ನಿಮ್ಮ ಪುರುಷಾರ್ಥದಿಂದ ಏನ್ ಮಾಡಿದ್ದೀರಿ ಅಂತಂದ್ರೆ ಮೋಹರೂಪಿ ಮಲ್ಲನನ್ನ ಜಯಿಸಿ ಕೇವಲ ಜ್ಞಾನಗಳ ಜ್ಞಾನಿಗಳಾಗಿದ್ದೀರಿ, ತ್ರಿಲೋಕ ವಂದ್ಯರಾಗಿದ್ದೀರಿ, ಅರಿಹಂತ ಭಗವಂತರಾಗಿರುವಿರಿ. ಅದಕ್ಕಾಗಿ ನಾನು ನಿಮಗೆ ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸುವೆನು ಅಂತ ಹೇಳಿದ್ದಾರೆ. ಆಮೇಲೆ ಏನ್ ಹೇಳಿದ್ದಾರೆ? ಬಾಲ ಬ್ರಹ್ಮಚಾರಿ ವಿಭೋ ಬಾಲ ಸಮಾನ ವಿರಾಗ್ ಅಂತ ಹೇಳಿದ್ದಾರೆ. ನೀವು ಬಾಲ ಬ್ರಹ್ಮಚಾರಿ ತೀರ್ಥಂಕರರಾಗಿದ್ದೀರಿ. ಅರ್ಥ ಆಯ್ತಾ? ಮೊದಲನೇ ಬಾಲ ಬ್ರಹ್ಮಚಾರಿಗಳು ಯಾರಿದ್ರು?
ವಾಸು
ವಾಸುಪೂಜ್ಯರು. ಅವರಾದ ಮೇಲೆ ನೆಕ್ಸ್ಟ್ ಯಾರು ಅಂತಂದ್ರೆ ಮಲ್ಲಿನಾಥ ಸ್ವಾಮಿಗಳು. ಅರ್ಥ ಆಯ್ತಾ? ಎರಡನೇ ನಂಬರ್ ಬಾಲ ಬ್ರಹ್ಮಚಾರಿ ತೀರ್ಥಂಕರರು ಯಾರು ಅಂತಂದ್ರೆ ಮಲ್ಲಿನಾಥ ತೀರ್ಥಂಕರ ದೇವರು.
ಮಲ್ಲಿ
ಬಾಲ ಬ್ರಹ್ಮಚಾರಿ ವಿಭೋ, ಬಾ ವಿಭೋ ಅಂತಂದ್ರೆ ಅಗಣಿತವಾದ ಜ್ಞಾನ ಸಂಪತ್ತಿಯಿಂದ ಅನಂತ ಕೇವಲ ಜ್ಞಾನಾದಿಗಳ ಗುಣಗಳನ್ನ ಹೊಂದಿದಂತಹ ಯಾವ ಪ್ರಭುಗಳಿದ್ದಾರಲ್ಲ ಅವರಿಗೆ ವಿಭುಗಳು ಅಂತ ಕರೀತಾರೆ.
ಬಾಲ
ವೈಭವವಾದ ಪ್ರಭುಗಳು ಅಂದ್ರೆ ಸಮೋಶರಣ ರೂಪಿ ಬಾಹ್ಯ ವೈಭವ, ಆಮೇಲೆ ಅಂತರಂಗ ಲಕ್ಷ್ಮೀ ರೂಪಿ ಕೇವಲ ಜ್ಞಾನಾದಿ ವೈಭವಗಳನ್ನ ಹೊಂದಿದವರನ್ನ ವಿಭುಗಳು ಅಂತ ಕರೀತಾರೆ. ಅಂದ್ರೆ ಬಾಲ ಬ್ರಹ್ಮಚಾರಿ ವಿಭೋ ಬಾಲ ಸಮಾನ ವಿರಾಗ್. ನೀವು ಎಷ್ಟು ವೀತರಾಗಿಗಳಾಗಿದ್ದೀರಿ ಅಂತಂದ್ರೆ, ಈಗ ತಾನೇ ಜನಿಸಿದಂಥ ಮಗುವಿನಲ್ಲಿ ಎಷ್ಟು ಪವಿತ್ರತೆ ಇರ್ತದೆಯೋ, ಆ ಮಗು ಹೇಗೆ ಮುಗ್ಧವಾಗಿರ್ತದೆಯೋ ಹಾಗೆ ನಿಮ್ಮಲ್ಲೂ ಕೂಡ ಮೋಹ ಅನ್ನುವ ಅಂಶ ಕಿಂಚಿತ್ತೂ ಇಲ್ಲದ ಕಾರಣಗಳಾದದ್ದರಿಂದ, ಮೋಹರೂಪಿ ಶತ್ರುವನ್ನ ಜಯಿಸಿದ ಕಾರಣದಿಂದ ನೀವು ಅತ್ಯಂತ ವೀತರಾಗಿಗಳಾಗಿದ್ದೀರಿ. ಅಂದ್ರೆ ವಿರಾಗವನ್ನ ಹೊಂದಿದ್ದೀರಿ, ರಾಗವನ್ನ ನಷ್ಟ ಮಾಡಿದವರಾಗಿದ್ದೀರಿ ಅಂತ ಹೇಳಿದ್ದಾರೆ. ಆಮೇಲೆ ಕಿಶಿ ವಸ್ತು ಸೇ ರಾಗನ ಮಮತೌ ಪದ ಸೇ ರಾಗ್. ಹೇ ಪ್ರಭುಗಳೇ, ಅದಕ್ಕಾಗಿ ನನಗೆ ಬೇರೆ ಯಾವುದರಲ್ಲೂ ರಾಗ ಇಲ್ಲ, ನನಗೆ ಯಾವ ವಸ್ತುಗಳು ಕೂಡ ಬೇಡ, ಆದರೆ ಒಂದು ರಾಗ ಮಾತ್ರ ನನ್ನಲ್ಲಿದೆ. ಏನಿದೆ? ಕಿಶಿ ವಸ್ತು ಸೇ ರಾಗನ, ನನಗೆ ಬೇರೆ ಯಾವುದೇ ರಾಗ ಇಲ್ಲ, ಬೇಕಾಗಿಲ್ಲ. ಮಮ ತವ ಪದಮೆ ರಾಗ್, ನನಗೆ ನಿಮ್ಮ ಪಾದದಲ್ಲಿ ಇರುವಂಥ ರಾಗವಿದೆ, ನಿಮ್ಮ ಪಾದಗಳ ಆಶ್ರಯದಲ್ಲಿ ಸದಾಕಾಲ ಇರುವಂಥ ರಾಗ ನನ್ನಲ್ಲಿದೆ. ಅದಕ್ಕಾಗಿ ನಾನು ವೀತರಾಗಿಯಾದ ನಿಮ್ಮಲ್ಲಿ ಕೇಳುವುದಿಷ್ಟೇ, ನಿಮ್ಮ ಪಾದಗಳು ಸದಾ ನನ್ನ ಹೃದಯದಲ್ಲಿರಲಿಕ್ಕೋಸ್ಕರ ನಾನು ರಾಗಿಯಾಗಲಿಕ್ಕೆಯೂ ಕೂಡ ಬಯಸ್ತೇನೆ ಅಂತ ಹೇಳಿದ್ದಾರೆ. ಅಂದ್ರೆ ರಾಗ ನನಗೆ ಯಾವ ರಾಗವಿದೆ ಅಂತಂದ್ರೆ ನಿಮ್ಮ ಪಾದಗಳನ್ನ ಆಶ್ರಯಿಸುವಂಥ ರಾಗ ಇದೆ, ಇದನ್ನ ಬಿಟ್ಟರೆ ಬೇರೆ ಯಾವ ರಾಗ ನನಗಿಲ್ಲ ಅಂತ ಇಲ್ಲಿ ಸ್ತುತಿಯನ್ನ ಮಾಡಿದ್ದಾರೆ. ಅರ್ಥ ಆಯ್ತು? ಹೀಗೆ ಆ ಮಲ್ಲಿನಾಥ ಸ್ವಾಮಿಗಳ ಸ್ತುತಿಯನ್ನ ಆಚಾರ್ಯ ಭಗವಂತರು ಹೇಳಿದ್ದಾರೆ. ಇವಾಗ ಅವರ ಇನ್ನೊಂದಿಷ್ಟು ಪರಿಚಯವನ್ನು ತಿಳಿದುಕೊಳ್ಳುವುದು. ಮಲ್ಲಿನಾಥ ಸ್ವಾಮಿಗಳು ಯಾವಾಗ ಈ ಭಾರತ ಭೂಮಿಯಲ್ಲಿ ಜನಿಸಿದರು ಅಂತಂದ್ರೆ, ಹಿಂದೆ ಅರ್ಹನಾಥ ತೀರ್ಥಂಕರರ ಕಾಲ, ಅಂದ್ರೆ ನಿರ್ವಾಣದ ನಂತರ ಎಷ್ಟು ಕಾಲ ಗತಿಸಿತ್ತು? ಒಂದು ಸಾವಿರ ಕೋಟಿ ವರ್ಷಗಳು. ಎಷ್ಟು?
ಒಂದು ಸಾವಿರ.
ಒಂದು ಸಾವಿರ ಕೋಟಿ ವರ್ಷಗಳು ಗತಿಸಿದ ಮೇಲೆ ಈ ಭಾರತ ಭೂಮಿಯಲ್ಲಿ ಮಲ್ಲಿನಾಥ ಸ್ವಾಮಿಗಳ ಜನ್ಮ ಆಗ್ತದೆ. ಯಾವ ಊರಿನಲ್ಲಿ ಆಗ್ತದೆ? ಮಿಥಿಲಾ ನಗರದಲ್ಲಿ ಆಗ್ತದೆ. ಯಾವ ನಗರ?
ಮಿಥಿಲಾ ನಗರ.
ಮಿಥಿಲಾ ನಗರ. ತಂದೆಯ ಹೆಸರು ಕುಂಭರಾಜ, ತಾಯಿಯ ಹೆಸರು ಹ?
ಕುಂಭ. ರಕ್ಷಿತ. ರಕ್ಷಿತ ರಕ್ಷಿತ.
ಪ್ರಜಾವತಿ, ಅಥವಾ ಅದು ಹೆಸರು ಇದ್ರೆ ಇರಬಹುದು, ಹೆಚ್ಚಿಗೆ ಸಿಗುವಂತ ಹೆಸರು ಪ್ರಜಾವತಿ ಅಂತ ಇದೆ. ಅರ್ಥ ಆಯ್ತಾ? ತಂದೆ ಹೇಳ್ರಿ, ತಂದೆ ಕುಂಭರಾಜ,
ತಂದೆ ಗೋಪರಾಜ.
ತಾಯಿ ಪ್ರಜಾವತಿ.
ತಾಯಿ ಪ್ರಜಾವತಿ.
ಹೀಗೆ ಮಲ್ಲಿನಾಥ ತೀರ್ಥಂಕರರು ಈ ಮಹಾರಾಜ ಮತ್ತು ಮಹಾರಾಣಿಯವರ ಪುತ್ರನಾಗಿ ಜನಿಸ್ತಾರೆ. ಇವರ ಆಯುಷ್ಯ ಎಷ್ಟಿತ್ತು?
ಐವತ್ತೈದು ಸಾವಿರ ವರ್ಷ.
ಐವತ್ತೈದು ಸಾವಿರ ವರ್ಷ. ಆಮೇಲೆ ಇವರು ಇವರ ಶರೀರದ ವರ್ಣ ಬಂಗಾರದ ವರ್ಣ ಇತ್ತು. ಅರ್ಥ ಆಯ್ತಾ? ಆಮೇಲೆ ಮಿಥಿಲಾ ನಗರದಲ್ಲಿ ಜನ್ಮ ಆಯಿತು. ಆಮೇಲೆ ಹಾ ಇವರ ಎತ್ತರ ಎಷ್ಟಿತ್ತು?
ಇಪ್ಪತ್ತೈದು ಧನುಷ್.
ಇಪ್ಪತ್ತೈದು ಧನುಷ್ಯಗಳಷ್ಟು ಎತ್ತರ ಇತ್ತು. ಅಂದ್ರೆ ನೂರ ಐವತ್ತು ಅಡಿ. ಅರ್ಥ ಆಯ್ತಾ? ಇಪ್ಪತ್ತೈದು ಧನುಷ್ಯ ಅಂತಂದ್ರೆ ನೂರ ಐವತ್ತು ಅಡಿ ಎತ್ತರ. ಬಾಹುಬಲಿ ಗೊಮಟೇಶ್ವರ ಭಗವಾನರಿಗಿಂತ ಎರಡೂವರೆ ಪಟ್ಟು ಎತ್ತರ. ಅರ್ಥ ಆಯ್ತಾ? ಈಗ ಅಲ್ಲಿ ಶ್ರವಣ ಬೆಳಗೊಳದಲ್ಲಿದ್ದಾರಲ್ಲ, ಅವರಿಗಿಂತ ಎರಡೂವರೆ ಪಟ್ಟು. ಒರಿಜಿನಲ್ ಬಾಹುಬಲಿಗಿಂತ ಎತ್ತರ ಯಾರೂ ಇಲ್ಲ. ಯಾಕಂದ್ರೆ ಅವ್ರು ಐದು ನೂರ ಇಪ್ಪತ್ತೈದು ಧನುಷ್ಯ ಎತ್ತರ ಇದ್ರು. ಆದಿನಾಥ ಮಹಾರಾಜರಿಗಿಂತಲೂ ದೊಡ್ಡವರು ಎತ್ತರ ಇದ್ರು. ಹಾಗಿರುವಾಗ ಮಲ್ಲಿನಾಥ ಪ್ರಭುಗಳ ಆಯುಷ್ಯ ಐವತ್ತೈದು ಸಾವಿರ ವರ್ಷ. ಅವರ ಕುಮಾರ ಕಾಲ ನೂರು ವರ್ಷ, ರಾಜ್ಯಕಾಲ ಇಲ್ಲ. ನೂರನೇ ವರ್ಷಕ್ಕೆ ಅವರು ದೀಕ್ಷೆಯನ್ನು ತಗೋತಾರೆ. ಅರ್ಥ ಆಯ್ತಾ? ಇತಿಹಾಸದಲ್ಲಿ ಇನ್ನೊಂದು ವಿಶಿಷ್ಟವಾದ ಘಟನೆ ಏನು ಅಂತಂದ್ರೆ, ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ತಮ್ಮ ಜೀವಿತಾವಧಿಯ ಅತ್ಯಂತ ಕಡಿಮೆ ಭಾಗದಲ್ಲಿ ದೀಕ್ಷೆ ತಗೊಂಡವರು ಯಾರು ಅಂತಂದ್ರೆ ಮಲ್ಲಿನಾಥ ಸ್ವಾಮಿಗಳು. ಇವರಿಗಿಂತ ಬೇಗ ಯಾರು ತಗೊಂಡಿಲ್ಲ. ನೂರು ವರ್ಷ ಅಂತ ಲೆಕ್ಕ ಅಲ್ಲ, ಟೋಟಲ್ ಆಯುಷ್ಯದಲ್ಲಿ ಪರ್ಸೆಂಟೇಜ್ ತೆಗೆಯುವುದು. ಜೀವನದ ಎಷ್ಟು ಭಾಗ ಆದ್ಮೇಲೆ ತಗೊಂಡ್ರು ಅನ್ನುವುದನ್ನು ಲೆಕ್ಕ ತೆಗೆದ್ರೆ ಐವತ್ತೈದು ಸಾವಿರ ವರ್ಷದಲ್ಲಿ ನೂರು ವರ್ಷ ಎಷ್ಟು ಯಾವ ಲೆಕ್ಕದಲ್ಲಿ ಬರ್ತದೆ ಅಂದ್ರೆ ಜೀರೋ ಪಾಯಿಂಟ್ ಟೂಗಿಂತ ಕಡಿಮೆ ಆಗ್ತದೆ. ಅಂದ್ರೆ ಜೀವಿತಾವಧಿಯ ಒಂದು ಪರ್ಸೆಂಟ್ಗಿಂತ ಕಡಿಮೆ ಟೈಮ್ನಲ್ಲೇ ದೀಕ್ಷೆ ತಗೊಂಡಿದ್ದಾರೆ. ಐವತ್ನಾಲ್ಕು ಸಾವಿರದ ಒಂಬತ್ತು ನೂರು ವರ್ಷ ಇವರ ಸಮೋಶರಣ ವಿಹಾರ ಆಗಿದೆ. ಆಯುಷ್ಯ ಎಷ್ಟಿತ್ತು?
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ವರ್ಷದಲ್ಲಿ ಕೇವಲ ನೂರು ವರ್ಷವನ್ನ ಬಿಟ್ಟು ಬಿಟ್ಟರೆ ಉಳಿದ ಎಲ್ಲ ಅರಿಹಂತ ಅವಸ್ಥೆಯಲ್ಲಿ ತೆಗೆದಿದ್ದಾರೆ. ಅಂದ್ರೆ ಅತಿ ಹೆಚ್ಚು ಜೀವನ ಇವರದು ಅರಿಹಂತ ಅವಸ್ಥೆಯಲ್ಲಿ ಕಳೆದಿದ್ದಾರೆ. ಉಳಿದವರೆಲ್ಲ ಕಾಲು ಭಾಗ ಮುಕ್ಕಾಲು ಭಾಗ ಆದಮೇಲೆ ದೀಕ್ಷೆ ತಗೊಂಡಿದ್ದಾರೆ. ವಾಸುಪೂಜ್ಯರು ಕೂಡ ಬಾಲ್ಯದಲ್ಲೇ ತಗೊಂಡಿದ್ದಾರೆ, ಆದ್ರೆ ಜೀವನದ ಇಪ್ಪತ್ತೈದು ಪ್ರತಿಶತ ಆದ್ಮೇಲೆ ತಗೊಂಡಿದ್ದಾರೆ. ಇವರು ಜೀವನದ ಪಾಯಿಂಟ್ ಟೂ ಪರ್ಸೆಂಟ್ ಆದ್ಮೇಲೆ ತಗೊಂಡಿದ್ದಾರೆ. ಅರ್ಥ ಆಯ್ತಾ? ಅದಕ್ಕೂ ಇನ್ನೂ ಹತ್ತು ವರ್ಷ ಬಾಕಿ ಇದೆ. ಪಾಯಿಂಟ್ ಒನ್ಗಿಂತ ಹೆಚ್ಚು, ಪಾಯಿಂಟ್ ಟೂಗಿಂತ ಕಡಿಮೆ. ಇಷ್ಟು ಕಾಲಾವಕಾಶದಲ್ಲಿ ಅವರು ದೀಕ್ಷೆಯನ್ನು ತಗೊಂಡಿದ್ದಾರೆ. ಆಮೇಲೆ ಇವರಿಗೆ ಎಷ್ಟು ಜನ ಗಣಧರರಿದ್ರು? ಇಪ್ಪತ್ತೆಂಟು ಜನ ಗಣಧರರಿದ್ರು. ಮುಖ್ಯ ಗಣಧರ ಹೆಸರೇನು? ವಿಶಾಖದತ್ತ. ಏನು? ಹಾ, ಇವರ ನಿರ್ಮಾಣ ಕ್ಷೇತ್ರ
ವಿಶಾಖದತ್ತ.
ಸಮೇತ ಶಿಖರ.
ಸಮ್ಮೇತ ಶಿಖರಜಿ. ಅರ್ಥ ಆಯ್ತಾ? ಹೀಗೆ ಎಲ್ಲ ತೀರ್ಥಂಕರರ ಇತಿಹಾಸಗಳನ್ನ ನಾವು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಅಭ್ಯಾಸ ಮಾಡುವುದನ್ನ ಅಭ್ಯಾಸ ಮಾಡಿಕೊಳ್ಬೇಕು. ಅರ್ಥ ಆಯ್ತಾ? ಪ್ರಭುದೇವ ತುಮ್ಹಾರೆ ಪವಿತ್ರ ಮುಖ ಸೆ ನಿಶ್ರುತ ಜೋ ಶೀತಲ ವಾಣಿ, ಜಗ ಜನ ಮನ ಕೆ ಮಲ್ ಕೋ ಧೋತಿ ಅತಃ ಕಹಾತಿ ಜಿನವಾಣಿ. ಜಯವಂತೋ ಮಾ ಜಗ ಮೇ ತಬ ತಕ್ ಜಬ ತಕ್ ಸೂರಜ ಚಾಂದ್ ರಹೆ, शीश नवाते कर महरो अब तक हम विषयांद रहे, अब हम ना विषयांद रहे।
जिनवाणी माता की जय।